ನರನಾಗ ಅಂದ ನಾನು ಕಂಡ ಕನಸು ಕೈಗೂಡುವ ಕಾಲ ಹತ್ತಿರ ಬಂದಿದೆ. ಅದು ಏನ ಗೊತ್ತಾ? ನಿನ್ನ ಸಮಸ್ತ ಆಸ್ತಿಯನ್ನು ನನ್ನ ಹೆಸರಿಗೆ ವಶಪಡಿಸಿಕೊಂಡು ಕೊನೆಗೂ ನಿನ್ನ ಪ್ರೀತಿಯ ರೂಪಿ ಸ್ತ್ರೀಲಿಂಗಕ್ಕೆ ವಾರಸುದಾರ ನಾನಾಗಿ ನಿಮ್ಮ ವಂಶವನ್ನು ಸರ್ವನಾಶ ಮಾಡಿ ಈ ಸೊತ್ತು 10 ಹಳ್ಳಿಗೆ ಸರ್ದಾರ ನಾನಾಗಿ ಮೆರೆಯದಿದ್ದರೆ ನನ್ನ ಹೆಸರು ವೀರಾದಿ ವೀರ ವಿಷಕಂಠನೇ ಅಲ್ಲ. ಓಹೋ, ನಾ ಬಯಸಿದ ಬಾಲೆ ಅಪ್ಸರಿಗಿಂತ ಅಂದ ಚಂದವನ್ನು ಅಲಂಕರಿಸಿಕೊಂಡು ಆ ರೂಪ ಇತ್ತ ಕಡೆನ ಆಗಮನಿಸುತ್ತಿದ್ದಾಳೆ. ಬರಲಿ ಬರಲಿ, ತೋರಿಸುವೆ ತರುಣನ ತೋಳಿನ ತಾಕತ್ತ.
ಕರಬ ವಾಸು ಕರಬ ಸುಮ್ಮನೆ ಒಡಗೆ ನಿಲ್ಲಬೇಡ ಒಡಗೆ.
ನಿಲ್ಲ ರೂಪ, ನಿಲ್ಲ.
ಓಹೋ, ನಮ್ಮಣ್ಣನ ಸ್ನೇಹಿತ ವಿಷಕಂಠ.
ಬರೇ ಫ್ರೆಂಡ್ ಅಷ್ಟೇ ಅಲ್ಲ ರೂಪ, ಅವನ ಸಂಪತ್ತಿನ ಪಾಲುಗಾರ.
ಇರಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
ಕಾರಣ ಏ ರೂಪ, ನೀನು ಮಾಡಿಕೊಳ್ಳದಿರು ಕೋಪ. ನೀನು ಮಾಡಿಕೊಂಡಿದ್ದೀಯಾದರೆ ನಾನು ನಿನಗೆ ಕೊಡುವೆ ಸಂಪೂರ್ಣ ಶಾಪ.
ಅಂದ್ರೆ?
ಪಾಪವೆಂದು ಅರಿತು ಕತ್ತಲೆಗವಿದಿರುವ ನಿನ್ನ ಬಾಳಿಗೆ ಹತ್ತಲು ಬಂದಿರುವೆ ದೀಪ.
ಅಂದ್ರೆ ನಿಮ್ಮ ಮಾತಿನರ್ಥ?
ಮಾತಿನ ಅರ್ಥ ಅರ್ಥವಿಲ್ಲದ ವ್ಯರ್ಥನಾಗಿ ಮಾತನಾಡುವ ವ್ಯಕ್ತಿಯಲ್ಲ ಈ ವಿಷಕಂಠ. ರೂಪ, ತಾಳಿ ಇಲ್ಲದ ತಾಳ್ಮೆ ಕಳೆದುಕೊಂಡಿರುವ ನಿನಗೆ ತಾಳಿ ಕಟ್ಟಿ ಬಾಳ ಕೊಡಲೆಂದು ಬಂದಿದ್ದಾನೆ ಈ ವಿಷಕಂಠ.
ಹೋ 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 ಹೋ, ಭ್ರಮೆ.
ಭ್ರಮೆ? ಇದು ಭ್ರಮೆಯಲ್ಲಲೇ, ನಿನ್ನ ಬದುಕನ್ನು ಬದಲಿಸಲು ಬಂದ ಬ್ರಹ್ಮ ಈ ವಿಷಕಂಠ.
ಲೇ ವಿಷಕಂಠ, ನನಗೆ ಲೇ ಹಚ್ಚಿ ಮಾತನಾಡ್ತೀಯೇನು? ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗೋ.
ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ರೂಪ, ಈ ನಿನ್ನ ಸುಂದರವಾದ ದೇಹವನ್ನು ದಕ್ಕಿಸಿಕೊಳ್ಳಲು ಬಂದಿದ್ದಾನೆ ಈ ವಿಷಕಂಠ.
ದೂರ ನಿಂತು ಮಾತನಾಡೋ ಮತಿ ಹೀನ, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಪರಿಣಾಮ ನೆಟ್ಟಾಗಿರೋದಿಲ್ಲ, ಎಚ್ಚರ.
ಎತ್ತರ ಲೇ ರೂಪಿ, ಪರ ಎತ್ತರ ಎಂದು ಚುಚ್ಚಿ ಮಾಡುವ ಹುಚ್ಚು ಹುಡುಗಿ, ಹೆಚ್ಚಿಗೆ ಉಚ್ಚರಿಸಿದರೆ ಮನಸ್ಸಿಚ್ಛೆಯಂತೆ ಕಚ್ಚಿ ತಿನ್ನಬೇಕಾಗುತ್ತದೆ ನಿನ್ನ ಚೆಲುವಿನ ದೇಹವನ್ನ. ಲೇ ಸುಕುಮಾರಿ, ಸುಮ್ಮನೆ ಸಮ್ಮಿತಿಸೋ ಈ ಸಮ್ಮಿಲನಕ್ಕೆ, ಇಲ್ಲವಾದರೆ ಈ ಸಮಾಜದ ಸಮ್ಮುಖದಲ್ಲಿ ನಿನ್ನ ಶೀಲ ಸುಟ್ಟು ಶವ ಮಾಡುವೆ. ಈ ಗಾಯ ಬಾರೇ ಬಿಂಕದ ಬಜಾರಿ ಬಂದ ಬಿಗಿದಪ್ಪ ಈ ವಿಷಕಂಠನ ಬಾವು ಬಂಧನದಲ್ಲೇ.
ಏ ವಿಷಕಂಠ, ನನ್ನ ಶೀಲ ಸುಡ್ತೀಯನು? ಈ ಸಮಾಜದ ಹೆಣ್ಣು ಮಕ್ಕಳು ನಿನ್ನನ್ನು ಓಡಾಡಿ ಸಾಯಿಸ್ತಾರೆ, ಎಚ್ಚರ.
ಲೇ ಆದರದ ಎಣ್ಣೆ, ನನಗೆ ಷಂಡ ಎಂದು ನುಡಿದಿರಬೇಯ? ಆಗ ಸಮಾಜ ಲೇ ಸಮಾಜದ ಸ್ತ್ರೀಯರ ಲೇ ರೂಪಿ, ಸಮಾಜದ ಸ್ತ್ರೀಯರ ಚರಿತ್ರೆಯನ್ನು ಹೇಳುತ್ತೇನೆ, ಕಿವಿಗೊಟ್ಟು ಕೇಳು. ಅವರಿಗೆ ಹೋಗಿ ಪರತರುಣನೊಂದಿಗೆ ತೀಟಿ ತೀರಿಸಿಕೊಂಡು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲೇ. ಪುಂಡ ಪುರುಷನಂತ ಗಂಡ ಮನೆಯಲ್ಲಿದ್ದರೂ ಕೂಡ ಪಂಡ ಮಿಂಡರೊಂದಿಗೆ ರತಿ ಕ್ರೀಡೆಯನ್ನು ಆಡಿ ನಾನೇ ಸತ್ಯದ ಸತಿ ಅಂತ ತಿರುಗುವ ಸ್ತ್ರೀಯರೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲೇ. ತಾಳಿ ಕಟ್ಟಿದ ಮರದಿನವೇ ಬಿಚ್ಚಿಟ್ಟು ಮರಳಿ ಮನೆಗೆ ಬಂದು ಮೂರು ಕಾಸಿಗಾಗಿ ಮಧ್ಯರಾತ್ರಿ ಮೋಹದ ಮಡಿಲಿನಲ್ಲಿ ಮಲ್ಲಿಗೆ ಬರುವ ಬಾಣಗೆಟ್ಟು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲೇ. ಮಾಂಗಲ್ಯ ಕಟ್ಟಿದ ಮರದಿನವೇ ಬಿಚ್ಚಿಟ್ಟು ಮರಳಿ ಮನೆಗೆ ಬಂದು ತಾ ಮೆಚ್ಚಿದವನನ್ನು ತೊರೆದು ಮುತ್ತಿನ ಮತ್ತಲ್ಲಿ ಮತ್ತೊಬ್ಬನೊಂದಿಗೆ ಮಲ್ಲಿಗೆ ಬರುವ ಮಾನಗೆಟ್ಟು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ.
ಏ ರೂಪ, ಸಾಕಾ ಇಲ್ಲ ಬೇಕಾ ನಿನ್ನ ಈ ಸ್ತ್ರೀಯರ ಇತಿಹಾಸ?
ಹಲೋ ಮಿಸ್ಟರ್, ಸಮಾಜದ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಾ ಇದೆಯಲ್ಲ, ನಿನ್ನ ತಾಯಿ ಕೂಡ ಒಂದು ಹೆಣ್ಣು.
ಲೇ ಆದರದ ಎಣ್ಣೆ, ಈ ಲೇ ಆದರದ ಎಣ್ಣೆ,
ಅವಳು ಹತ್ತಾರು ಜನರಿಗೆ ತಳಕು ಹಾಕಿ ಎತ್ತಿರ್ಬೇಕ ನಿನ್ನ ಹೆತ್ತಿ ಜನ್ಮವನ್ನ.
ಲೇ ಆದರದ ಎಣ್ಣೆ, ಈ ಪೃಥ್ವಿ ಅಷ್ಟು ಪವಿತ್ರವಾಗಿರುವ ನನ್ನ ತಾಯಿಗೆ ಕಂಡ ಕಂಡವರಿಗೆ ಹೋಲಿಸುತ್ತಿರುವೆ ಯಾರಂಡೆ? ಹಾಗಾದರೆ ಹಿಂದೆ ಆಗುವೆ ನಿನ್ನ ಮಿಂಡಬಾರೆ.
ಅಯ್ಯೋ, ಯಾರಾದ್ರೂ ಕಾಪಾಡಿ.
ಕಂಡವಿಲ್ಲದ ಮಾಂಸವಿಲ್ಲದ ರಕ್ತವಿಲ್ಲದ ಗುಂಡಿಗೆಯ ಪ್ರೀತಿ ಮಾತ್ರ ಇಲ್ಲಿ ನಿಲ್ಲದು.
ಕೈ ಬಿಡಲೇ ಕಾಮಕ.
ಲೇ, ಈ ವಿಷಕಂಠನ ಪ್ರೇಮ ಸಲ್ಲಾಪದಲ್ಲಿ ಹುಂಬನಂತ ಹಾರಿ ಬಂದ ನೀನೇ ಅವನಲೇ ಬಂಡ.
ರಾಜಾರೋಷವಾಗಿ ಸ್ತ್ರೀಯರ ಮೇಲೆ ಆಕ್ರಮಿಸಲು ಬಂದ ನಿಮ್ಮಂತ ರಾಕ್ಷಸರನ್ನು ರಕ್ಷಿಸಲು ಸಿಡಿದು ಬಂದ ನಿನ್ನ ಪಾಲಿನ ನರಭಕ್ಷಕಲಿ.
ಲೇ ನರಭಕ್ಷಿಕ,
ಬರೀ ನರಭಕ್ಷಕನ ಅಷ್ಟೇ ಅಲ್ಲಲೇ, ನಿಮ್ಮಂತ ಇಸ ಸರ್ಪಗಳನ್ನು ಇದೇ ಪರಶುವಿನಿಂದ ಶಿರ ಕತ್ತರಿಸಿ ಇದೇ ರಣರಂಗದಲ್ಲಿ ಬಾರಿಸಿ ಬಿಡುತ್ತೇನೆ. ಮರಣ ಮೃದಂಗ.
ಮರಣ ಮುರ್ದಂಗ. ನಿಮ್ಮಂತ ಮರಣ ಮುರ್ದಂಗನ ಬಾರಿಸಲು ಬಂದ ಮಲ್ಲ ಮರಿಗಳನ್ನು ಮರಣ ಹೋಮ ಮಾಡಿದ್ದಾನೆ ಈ ವಿಷಕಂಠ.
ಮಾರ ಹೋಮ ಮಾಡುವ ನಿಮ್ಮಂತ ಮೃಗಗಳನ್ನು ರುದ್ರ ಭೂಮಿಯಲ್ಲಿ ಭದ್ರಗೊಳಿಸಲು ಶಿವಲೋಕದಿಂದ ಸಿಡಿಲಂತೆ ಸಿಡಿದು ಸರ್ವೇಗದ ಸೃಷ್ಟಿಗಾಗಿ ಬಂದಿದ್ದಾನೆ ಈ ರಾಜಾದಿ ರಾಜೇಂದ್ರ.
ರಾಜಾದಿ ರಾಜ. ಲೇ ರಾಜೇಂದ್ರ ರಾಜ, ನಿಮ್ಮಂತ ರಾಜಾದಿ ರಾಜಗಳನ್ನು 21ನೇ ಶತಮಾನದಲ್ಲಿ ಅದೆಷ್ಟು ನೋಡಿದ್ದೇನೆ. ಸುಮ್ಮನೆ ಬೆಟ್ಟು ಕೊಟ್ಟು ಹೊರಟು ಹೋಗು ಇಲ್ಲಿಂದ.
ಕೆಟ್ಟ ಕೊಟ್ಟು ಹೊರಟು ಹೋಗಲಿಕ್ಕೆ ನಾನೇನು ಹಿಡೆಯಲ್ಲ. ಇಂಥ ಸ್ತ್ರೀಯರನ್ನು ಮಸ್ತಕದ ಮೇಲೆ ಹೊತ್ತು ರಣರಂಗದಲ್ಲಿ ಸಡ್ಡು ಹೊಡೆದು ರುಂಡ ಕಡಿದು ರಕ್ತ ತಲಕವನ್ನು ಧರಿಸಿ ಕದನದಲ್ಲಿ ಗೆದ್ದ ವೀರ ಧೀರನೆಂದು ಬಿರುದು ಪಡೆಯುವವನು ಈ ರಾಜೇಂದ್ರ.
ವೀರ ವೀರರೆಂದ ಹಾರಾಡಿದ ನಮ್ಮ ಕುರುಬ ಸಂಗೊಳ್ಳಿ ರಾಯಣ್ಣ, ಸೆಂದರ ಲಕ್ಷ್ಮಣ ಮಣ್ಣಿನಲ್ಲೇ ಮಣ್ಣಾಗಿ ಹೋದರು ಈ ಧರಣಿಯಲ್ಲೇ. ಇದನ್ನು ಅರಿಯದೆ ನೀನು ನನಗೆ ಎದುರಾದರೆ ಸತ್ತು ಸಮಾಧಿ ಸೇರುವೆ ನನ್ನ ಕೈಯಲ್ಲೇ.
ಏ ವಿಷಕಂಠ, ಆ ಆದಿಶೇಷನ ಅವತಾರ ತಾಳದ ಈ ರಾಜೇಂದ್ರನನ್ನು ಸಮಾಧಿ ಸೇರಿಸುವವರೆಗೂ ಸುಮ್ಮನೆ ಇರಲು ನಾನೇನು ಹಾಲು ಕುಡುವ ಹಸಿಗೋಸು ಅಲ್ಲ. ಹಿಂಡು ಹಸುಗಳ ಹಾಲು ಕುಡಿದ ಕೊಬ್ಬಿದ ಕರಿ ತೆರೆತೆ ಇದು.
ಕರೆಚಿರುತ್ತೆ. ಲೇ ರಾಜೇಂದ್ರ, ಕರೆಚಿರತೆಯನ್ನು ಆಕ್ರೋಶದ ಅಡಿಯಲ್ಲಿ ಸಿಕ್ಕು ಸತ್ತು ಹೋಗಿದ್ದಾವೆ. ಅದರಂತೆ ನೀನು ಅದರಂತೆ ಎದರಿ ಎದರಿ ಬಂದರೆ ಸತ್ತು ಸಮಾಧಿ ಸೇರುವ ನನ್ನ ಕೈಯಲ್ಲೇ.
ಲೇ ವಿಷಕಂಠ, ನಿಮ್ಮಂತ ಘಟ ಸರ್ಪಗಳನ್ನು ಪಟ ಉರುಳಿಸಲು ಅಗಾರ ತಪ್ಪಗೈದು ಬಂದಿದ್ದಾನೆ ಗುಡುಗು ಹೊಡೆದ ಗರುಡನಾಗಿ.
ಹುಡುಗ ಹೊಡೆದ ಗರುಡ. ಗರುಡ ಎಂದು ಗುಡುಗಿದರೆ ಎದೆ ಗೊಂಡಿಗೆ, ಗರುಡ ಎಂದು ಗುಡುಗಿದರೆ ಎದೆ ಗೊಂಡಿಗೆ ಗುಂಡಿಟ್ಟು ಒಂದು ಗುಂಡಿ ತೋಡಿ ಗುಡಿ ಕಟ್ಟಿ ಬಿಡುವೆ ಈ ಗಾಯಗೊಂಡ ಘಟ ಸರ್ಪ.
ಲೇ ವಿಷಕಂಠ, ಕೆಳಗಿಳಿಸುವ ನಿನ್ನ ಪಟಾಕಿ ಪಿಸ್ತೂಲವನ್ನು. ಲೇ ವಿಷಕಂಠ, ಈ ಗಂಡ ಗೊಡಲೆಯಿಂದ ಲಕ್ಷ್ಮಣ ಗೆರೆ ಅಂದು ಸೀತೆಗಾಗಿ ಆ ಲಕ್ಷ್ಮಣ ಗೆರೆ ಎಳೆದ. ಇಂದು ಈ ಸ್ತ್ರೀಗಾಗಿ ನಾನು ಗೆರೆ ಎಳೆದಿದ್ದೇನೆ. ನಿನ್ನಲ್ಲಿ ಗಂಡಸ್ತನದ ಗುಂಡಿಗೆ ಇದ್ದರೆ ಇದನ್ನು ದಾಟಿ ಬಂದು ಇವಳನ್ನು ನಿನ್ನೊಂದಿಗೆ ಕರೆದುಕೊಂಡು ಹೋಗು. ಇದೇ ಈ ರಾಜೇಂದ್ರ ಹಾಕುವ ಸವಾಲ್.
ಸವಾಲ್. ನಿನ್ನ ಸವಾಲಿಗೆ ಜವಾಬು ಕೊಡಲು ಮುಂದೆ ಕವಿಗಳ ರಚಿಸಿರುವ ಈ ನಾಟಕದಲ್ಲಿ ಖಳನಾಯಕನಾಗಿ ಬಂದು ಇದೇ ಸೇಡನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ವೀರಾದಿ ವೀರ ವಿಷಕಂಠನೇ ಅಲ್ಲ. ನೀರಿನ ಜೊತೆ ಆಟ ಆಡಿದರೆ ಮುಳುಗಿ ಹೋಗುತ್ತೀಯ, ಬೆಂಕಿ ಜೊತೆ ಆಟ ಆಡಿದರೆ ಸುಟ್ಟೇ ಹೋಗುತ್ತೀಯ. ಈ ವಿಷಕಂಠನ ತಂಟೆಗೆ ಬಂದರೆ ಸುಟ್ಟೇ ಹೋಗುತ್ತೀಯ. ಎತ್ತರ.
ಹೋಗಲೇ ಹೋಗು. ಇದೇ ನಾಟಕದಲ್ಲಿ ಕಥಾನಾಯಕನಾಗಿ ಬಂದು ನಿನ್ನ ಶಿರ ಕತ್ತರಿಸಿದರೆ ನನ್ನ ಹೆಸರು ರಾಜೇಂದ್ರನೇ ಅಲ್ಲ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ನಿಮಗೆ ತುಂಬಾ ಧನ್ಯವಾದಗಳು.
ಅಪಾಯಕರ ಸ್ಥಿತಿಲಿರೋ ಪ್ರತಿಯೊಂದು ಹೆಣ್ಣು ಮಕ್ಕಳು ಕಾಪಾಡೋದು ಈ ಗಂಡಸಿನ ಧರ್ಮ. ಹಾ, ನಾನಿನ್ನು ಬರುತ್ತೇನೆ.
ನಿಲ್ಲಿ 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 ರಾಜೇಂದ್ರ.
ಯಾಕೆ ಮೇಡಮ್?
ನೋಡಿ, ನೀವು ನನ್ನನ್ನು ಮೇಡಮ್ ಅಂತ ಕರಿಬೇಡಿ. ಈ ಊರಿನ ಶ್ರೀಮಂತ ನರನಾಗನ ತಂಗಿ ರೂಪಾ ಅಂತ ನನ್ನ ಹೆಸರು. ನನ್ನನ್ನು ರೂಪಾ ಅಂತ ಕರೀರಿ, ಅಷ್ಟೇ ಸಾಕು.
ಸರಿ ರೂಪ, ಇವಾಗ ನನ್ನಿಂದ ಏನಾಗಬೇಕಾಗಿದೆ?
ನಿಮ್ಮ ಶೂರತನಕ್ಕೆ ನಾನು ಮನಸೋತು ಹೋಗಿದ್ದೇನೆ. I love you Rajendra, I love you.
Roopa, ನೀವು ಆಕಾಶ, ನಾನು ಭೂಮಿ, ನಮಗೂ ನಿಮಗೂ ಎಲ್ಲಿ ಹೊಂದಾಣಿಕೆ?
ನಿಮ್ಮ ಪ್ರೀತಿ ಪ್ರೇಮಕ್ಕೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ನಾನು ನಿಮ್ಮನ್ನ ತುಂಬಾ ಮೆಚ್ಚಿದ್ದೇನೆ. ದಯವಿಟ್ಟು ಒಪ್ಕೊಳ್ಳಿ.
ರೂಪ, ಹೂವಿರುವುದು ತೋಟದಲ್ಲಿ, ಕಲೆ ಇರುವುದು ಈ ನಾಟಕದಲ್ಲಿ, ನಾಟಕ ಇರುವುದು ನಮ್ಮ ಹಳ್ಳೂರು ಗ್ರಾಮದಲ್ಲಿ. ರೂಪ, ನಿನ್ನ ಮನಸ್ಸಿರುವುದು ನನ್ನ ಹೃದಯದಲ್ಲಿ. ಆ ದುರ್ಗಾದೇವಿ ಅನುಗ್ರಹ ಹೇಗಿದೆಯೋ ಹಾಗೆ ಆಗಲಿ. I love Roopa, I love.
ತಂದಾನ ತಂದ ತಂದಾನ ತಂದ ತಂದಾನ ತಂದ ತಂದಾನ ತಂದ ಬಂಗಾರದಿಂದ ಬಣ್ಣಾನ ತಂದ ಸಾರಂಗದಿಂದ ನಯನಾನ ತಂದ ಮಂದಾರವನ್ನು ಹೆಣ್ಣಾಗು ಎಂದ ದಾಳಿಂಬೆಯಿಂದ ದಂದಾನ ತಂದ ಮಕರಂದ ತುಂಬಿ ಅದರಾನ ತಂದ ನನ್ನನ್ನು ಲತೆಗೆ ಎದೆ ಬಾರ ತಂದ ಅಪರೂಪದಂತ ನನಗಾಗಿ ತಂದ.
ಅಂದ ಹಾಗೆ ರಾಜೇಂದ್ರ, ಸರಿ, ನಾನೇನು ಹೋಗಿ ಬರ್ತೀನಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ರಾಜೇಂದ್ರ, ಸರಿ, ನಾನಿನ್ನು ಹೋಗಿ ಬರ್ತೇನೆ.
ರೂಪ, ಮನೆಯವರೆಗೆ ಬಿಟ್ಟು ಹೊರಗೆ ಹೋಗೋಣ ಬಾ.
ಹೌದಾ, ಸರಿ ಬನ್ನಿ.
ಬಂದ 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 ಸಿಟಿಗೊಂದು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಟಿಗೊಂದು, ಬಂದ ಬಂದ.
ನರನಾಗ, ಇಂದು ನೀನು ಮಾಡುತ್ತಿರುವ ಮೋಸದ ಮಾಯಾ ಕುತಂತ್ರಕ್ಕೆ ಇಂದು ಈ ಗರಡ ಪ್ರತಿತಂತ್ರ ಎಣೆದು ನಿನ್ನ ಹಣ ಚಿನ್ನವನ್ನು ದೋಚಿಕೊಂಡು ಹೋಗಲು ನಿನ್ನ ದೈತ್ಯ ಸದನಕ್ಕೆ ಧಾವಿಸಿ ಬಂದಿರುವೆ. ಯಾಕೆ ಗೊತ್ತಾ? ನೀನು ಬಡವರಿಗೆ ಹಣ ಕೊಟ್ಟು ಅದಕ್ಕೆ ಬಡ್ಡಿ ಹಚ್ಚಿ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ವಸೂಲಿ ಮಾಡಿ ಅರಮನೆಯಲ್ಲಿ ಮಹಾರಾಜನಂತೆ ಮೆರೆಯುತ್ತಿರುವೆ ಆ ಮಗನೇ. ಆ ಬಡವರ ಹಣ ಹಾಗೂ ಚಿನ್ನವನ್ನು ಮರಳಿ ಅವರಿಗೆ ಒಪ್ಪಿಸಲು ಸಮಯ ಸಾಧಿಸಿ ಸಿದ್ಧನಾಗಿ ಕಣ್ಣು ಹಾಕು ಬದಲು ಕೈ ಹಾಕಿರುವೆ. ಈಗ ಬರುವೆ ಹಣ ತುಂಬಿದ ರೂಮಿಗೆ.
ತಾರ ತಕ ದಿನ ತತ್ತಿಂತೋ ತಕ ತಾರ ತಕ ದಿನ ತೋ. ತಕ ತೋಂ ತಕ ತರಿಗಿಟ ತೋಂ ತಕ ತರಿಗಿಟ ಗಿಟ ತಕ ತೋ. ತಕ ದಿಮಿ ತಕ ತಾ ತಕ ತೋಂ ತಕ ದಿಮಿ ತಕ ತೋಂ ತಕ ತಕ ತೋಂ. ತಾರ ತಕ ದಿನ ತತ್ತಿಂತೋ ತಕ ತಾರ ತಕ ದಿನ ತೋ.
ಯಾ ನರನಾಗ, ಹೇಗಿದೆ ಈ ಗಂಡು ಗರುಡನ ಕೈ ಚಳಕ? ಕದ್ದರೆ ರಕ್ತಚಂದ್ರ ಶ್ರೀಗಂಧವನ್ನೇ ಕದಿಯಬೇಕು. ಲೂಟಿ ಲೂಟಿ ಮಾಡಿದರೆ ಇಡೀ ಲಕ್ಷ್ಮಿ ಭಂಡಾರವನ್ನೇ ಲೂಟಿ ಮಾಡಬೇಕು. That is Garuda, ಗಂಡದೆ ಗರುಡ.
ಕರಬು ವಾಸು ಕರಬು ಸುಮ್ಮನೆ ಓಡೋಗೆ ಎಲ್ಲ ಬೇಡ ಓಡೋಗೆ.
ಏ, ಯಾರು ನೀನು? ಇವನು ನಮ್ಮ ಅರಮನೆಯಿಂದ ಏನೋ ದೋಚಿಕೊಂಡು ಹೋದಂತೆ ಕಾಣುತ್ತದೆ. ಮೊದಲು ಮಹಡಿ ಮೇಲೆ ನೋಡೋಣ.
भूल न जाना ओ जाने जाना, प्यार न जाना प्यार निभाना, तुम हो तुम ही तुम्हें सनम मेरे अमरा, तुम हो तुम ही तुम्हें सनम मेरे अमरा। भूल न जाना दूर न जाना ओ जाने जाना।
ಅಯ್ಯೋ, ಘಾತವಾಯಿತು. ಆ ಕದಿಮ ಹಣ ಒಡವೆ ಎಲ್ಲವನ್ನೂ ದೋಚಿಕೊಂಡು ಹೋಗಿದ್ದಾನೆ. ಈಗ ನಾನು ಏನು ಮಾಡಲಿ? ಮೊದಲು ಸಂದೀಪನಿಗೆ ಫೋನ್ ಮಾಡಿ ಕೇಳಿ ನೋಡೋಣ. Hello inspector Sandeep.
ಹೌದು ಸರ್, ಯಾರು?
ನಾನು ಶ್ರೀಮಂತ ನರನಾಗ ಅಂತ.
ಹೇಳಿ ಸರ್, ಈ ಸಮಯದಲ್ಲಿ ಫೋನ್ ಮಾಡಿದ್ದು?
ಇನ್ಸ್ಪೆಕ್ಟರ್, ಬೇಗ ಮನೆಗೆ ಬನ್ನಿ, ಇಲ್ಲೇ ವಿಚಾರಿಸಿ ಹೇಳುತ್ತೇನೆ.
ಆಯ್ತು ಸರ್, ಈಗ ತಾನೇ ಬರ್ತೇನೆ.
ಬೇಗ ಬನ್ನಿ. ಈ ನರನಾಗನ ಸರ್ಪಕೋಟೆಗೆ ಕಾಲಿಟ್ಟ ಆ ಕದಿಮ ಯಾರಾಗಿರಬಹುದು? ಒಂದು ವೇಳೆ ಆ ವಿಷಕಂಠ ಇರಬಹುದೇ? ಛೆ, ಅವನು ಈ ರೀತಿ ಮಾಡಲು ಸಾಧ್ಯವಿಲ್ಲ. ಇನ್ನು ಯಾರಾಗಿರಬಹುದು ಒಂದು ತಿಳಿಯದಾಗಿದೆ.
Good morning sir.
Very good morning Sandeep.
Urgent ಏನೋ ಬರಲಿಕ್ಕೆ ಹೇಳಿದ್ದೀರಿ?
ಇನ್ಸ್ಪೆಕ್ಟರ್, ಈಗ ಅರ್ಧ ಗಂಟೆ ಹಿಂದೆ ನನ್ನ ಮನೆಗೆ ನುಗ್ಗಿ ನಗದು ದೋಚಿಕೊಂಡು ಹೋಗಿದ್ದಾನೆ.
ನಿಮಗೆ ಯಾರಾದ್ರ ಮೇಲೆ ಸಂದೇಹವಿದೆಯಾ?
ಇಲ್ಲ ಇನ್ಸ್ಪೆಕ್ಟರ್. ಏನ್ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಬೆಳಗ್ ಹರಿದ್ರೊಳಗೆ ನನ್ನ ಹಣ ನನ್ನ ಮನೆಗೆ ಬರಲೇಬೇಕು.
ಸರಿ ಸರ್, ಈಗಲೇ ಎಲ್ಲ ಚೆಕ್ ಪೋಸ್ಟ್ಗೆ ಸರ್ಚ್ ಮಾಡಿ. ಅವ ನಾಳೆ ಬೆಳಗ್ಗೆ ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ಹೋಗಿ ಸ್ಟೇಷನ್ನಲ್ಲಿ.
ಸರಿ ಇನ್ಸ್ಪೆಕ್ಟರ್. ಅವನು ನೋಡಿದರೆ ಈ ನಾಡಿನವನಲ್ಲ ಕಾಡಿನವನ ಅನಿಸುವುದು.
ಸರ್, ಇಷ್ಟೊಂದು ಕ್ಲೂ ಸಾಕು. ಈಗಲೇ ಅರಣ್ಯ ಪ್ರದೇಶ ಸುತ್ತಲೂ ಪೊಲೀಸ್ ಸರ್ಪಗಾವಲು ನಿರ್ಮಿಸಿ ಅವನು ಜನ್ಮ ಜಾಲಾಡಿ ಬಿಡುತ್ತೇನೆ. ನಾನಿನ್ನು ಬರ್ತೇನೆ ಸರ್.
ಸರಿ ಇನ್ಸ್ಪೆಕ್ಟರ್. ಈ ಇನ್ಸ್ಪೆಕ್ಟರ್ನ ನಂಬಿ ಕುಳಿತುಕೊಳ್ಳುವುದು ತರವಲ್ಲ. ಯಾಕಂದರೆ ಅವನು ಕದ್ದಿದ್ದು ಕೋಟೆ ಗಂಟ್ಲೆ ಬಾಳುವ ಚಿನ್ನ. ನಾನು ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಂಡರೆ ಅದನ್ನು ಕಳೆದುಕೊಳ್ಳುವುದು ಖಚಿತ. ಇದನ್ನು ಹೇಗಾದರೂ ಮಾಡಿ ಕಂಡು ಹಿಡಿಯಲೇಬೇಕು, ಮರಳಿ ಪಡೆಯಲೇಬೇಕು.
ನಕ್ಕಬೇಕು ಲವ್ ಮಾಡಿದಾಕೆ ಸಿಗಲಾಕ.